ಅಯ್ಯಪ್ಪ ಸ್ವಾಮಿ ಆಲಯದಲ್ಲಿ ಆರಾಧನೆ ಸಮಯ.
ಸ್ವಾಮಿ ಶರಣಂ. ಎಲ್ಲರಿಗೂ ಸ್ವಾಮಿಯ ಶರಣಮಯ್ಯಪ್ಪ. ಓಣಂ ಹಬ್ಬದ ಆರ್ಥಿಕ ಶುಭಾಶಯಗಳು ಎಲ್ಲ ಅಯ್ಯಪ್ಪ ಭಕ್ತರಿಗೂ. ಸ್ವಾಮಿಯೇ ಶರಣಮಯ್ಯಪ್ಪ. ಶಬರಿಮಲೆಯಲ್ಲಿ ಓಣಂ ಹಬ್ಬದ ಉತ್ಸವ ನಡೀತಾ ಇದೆ, ಮಹೋತ್ಸವ ನಡೀತಾ ಇದೆ, ತುಂಬ ವಿಶೇಷವಾಗಿ ಆಚರಣೆ ಮಾಡ್ತಿದ್ದಾರೆ. ಸೊ ಯಾಕೆ ಈ ಓಣಂ ಇಷ್ಟೊಂದು ಪ್ರಸಿದ್ಧಿ ಪಡೆದಿದೆ, ಇದರ ಹಿನ್ನೆಲೆ ಏನು ಅಂತ ಇದ್ರ ಬಗ್ಗೆನೇ ಸಂಪೂರ್ಣವಾದ ಒಂದು ವಿಡಿಯೋ ಸ್ವಾಮಿ. ಸೊ ಇದ್ರ ಬಗ್ಗೆ ನಾವು ಈಗಾಗಲೇ ಎರಡು ವಿಡಿಯೋವನ್ನು ಹಾಕಿದ್ದೀವಿ. ಸೊ ಅದರ ಲಿಂಕ್ನ ಬಂದು ಕಮೆಂಟ್ ಬಾಕ್ಸಲ್ಲಿ ಹಾಕಿದ್ದೀವಿ ಸ್ವಾಮಿ, ದಯವಿಟ್ಟು ಹೋಗಿ ನೋಡ್ಕೊಂಬನ್ನಿ. ಸ್ವಾಮಿ ಶರಣಂ. ಸ್ವಾಮಿ ಶರಣಂ. ನಾವು ಈ ಅಸುರರಲ್ಲಿ ಹೆಚ್ಚಾಗಿ ಕೆಟ್ಟವ್ರನ್ನ ನೋಡಿದ್ದೇವೆ. ಅವ್ರನ್ನ ಸಂಹಾರ ಮಾಡೋದಕ್ಕಂತ ಶಿವ, ವಿಷ್ಣು, ತಾಯಿ ಅವತಾರ ತೆಗೆದು ಅವ್ರನ್ನ ಸಂಹಾರ ಮಾಡೋದನ್ನು ಕೇಳಿದ್ದೀವಿ, ನೋಡಿದ್ದೀವಿ. ಈ ಅಸುರರಲ್ಲಿ ಒಳ್ಳೆಯವರು ಕೂಡ ಇರ್ತಾರೆ, ಒಳ್ಳೆಯವರು ಕೂಡ ಇದ್ದಾರೆ. ಅವರು ಆಳ್ತಿರುವ ದೇಶದ ಜನಗಳಿಗೆ ತುಂಬ ಒಳ್ಳೆಯದನ್ನು ಮಾಡಿರ್ತಾರೆ. ಅದಕ್ಕೆ ಇವತ್ತು ಕೂಡ ಭೂಲೋಕದಲ್ಲಿ ಜನರು ಅವ್ರನ್ನ ನೆನೆದು ಹಬ್ಬವನ್ನು ಆಚರಣೆ ಮಾಡ್ತಾರೆ. ಈ ಒಳ್ಳೆಯವರಲ್ಲಿ ನಮಗೆ ನಿಮಗೆ ಗೊತ್ತಿರೋ ಹಾಗೆ ಇಬ್ಬರು ಇದ್ದಾರೆ. ಸೊ ಇಬ್ಬರು ಹೆಸರು ಕೇಳಿದ ಮೇಲೆ ಇನ್ನೂ ಇದ್ದಾರೆ ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ವಾಮಿ. ಸೊ ಅವ್ರ ಬಗ್ಗೆನೂ ಒಂದು ವಿಡಿಯೋ ಮಾಡೋಣ. ಸ್ವಾಮಿ ಶರಣಂ. ನವರಾತ್ರಿ ಹಬ್ಬದಲ್ಲಿ ರಾವಣನ ನೆನೆಸ್ಕೊಂಡ್ರೆ ನರಕಾಸುರನ್ನ ದೀಪಾವಳಿ ಹಬ್ಬದ ದಿನ ನೆನೆಸ್ಕೊಳ್ತೀವಿ. ಇದೇ ಸಾಲಿಗೆ ಇನ್ನೊಬ್ರು ಕೂಡ ಸೇರ್ಕೊಳ್ತಾರೆ ಸ್ವಾಮಿ, ಅವರೇ ಈ ಮಹಾಬಲಿ. ಮಹಾಬಲಿ ನೋಡಿರ್ತಾರಲ್ವ ಸ್ವಾಮಿ, ಓಣಂ ಹಬ್ಬದ ವಿಶೇಷ ಎಲ್ಲ ಇರುತ್ತೆ. ಒಬ್ಬರು ಸ್ವಾಮಿ ಕೈಯಲ್ಲಿ ಒಂದು ಕೊಡೆ ಇಟ್ಕೊಂಡು ನಿಂತಿರ್ತಾರೆ, ನೋಡಿರ್ತೀರ ನೀವು. ಈ ಓಣ ಹಬ್ಬಕ್ಕೂ ಈ ಮಹಾಬಲಿಗೂ ಏನು ಸಂಬಂಧ ಅಂತ ಕೇಳಿದ್ರೆ, ಇವರೇ ಈ ಓಣಂ ಹಬ್ಬದ ನಾಯಕ ಅಂತ ಹೇಳ್ಬೋದು. ಈ ಮಹಾಬಲಿಯನ್ನು ಬರಮಾಡಿಕೊಳ್ಳುವ ದಿನವೇ ಓಣಂ. ಅಂದರೆ ಭಕ್ತರು, ಜನರು, ಅಲ್ಲಿನ ಜನರು ಈ ಮಹಾಬಲಿಯನ್ನು ಬರಮಾಡ್ಕೊಳ್ಳೋಕೆ ಅಂತಲೇ ಒಂದು ದಿನ, ಅದೇ ಓಣಂ ದಿನ. ಸ್ವಾಮಿ ಶರಣಂ. ವರ್ಷಕ್ಕೊಮ್ಮೆ ನನ್ನ ಭೂಮಿಗೆ ಭೇಟಿ ನೀಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಮಹಾಬಲಿ ವಾಮನನ್ನ ಬೇಡ್ಕೊತಾರೆ. ವಿಷ್ಣುವಿನ ಐದನೇ ಅವತಾರದ ವಾಮನ ಮಹಾಬಲಿನ ಸಂಹಾರ ಮಾಡೋಕ್ಕೆ ಬಂದಾಗ ಆವಾಗ ಮಹಾಬಲಿ ವಾಮನನ್ನ ವರ ಕೇಳ್ತಾರೆ, ಅಂದರೆ ಪ್ರಾರ್ಥನೆ ಮಾಡ್ಕೊಳ್ತಾರೆ. ವರ್ಷಕ್ಕೊಮ್ಮೆ ನನಗೆ ಭೂಮಿಗೆ ಭೇಟಿ ಮಾಡಬೇಕು, ನನ್ನ ಜನಗಳನ್ನ ನೋಡಬೇಕು ಅಂಥೇಳಿ ವರ ಕೇಳ್ತಾರೆ. ತನ್ನ ಜನರ ಭೇಟಿಗೆ ವಾಮನ ಪ್ರತಿ ವರ್ಷ ಬರುವ ಸಂಭ್ರಮವನ್ನೇ ಕೇರಳದಲ್ಲಿ ಓಣಮಾಗಿ ಆಚರಿಸ್ತಾರೆ. ಅಲ್ಲಿ ಜನರು ತಮ್ಮ ರಾಜ ಮಹಾಬಲಿಯನ್ನು ವಿಶೇಷವಾಗಿ ಸ್ವಾಗತ ಮಾಡ್ತಾರೆ. ವಿಶೇಷ ಅಂದರೆ ವಿಶೇಷವಾಗಿ ಸ್ವಾಗತ ಮಾಡ್ತಾರೆ. ಅಲ್ಲದೆ ಇದು ಅವರಿಗೆ ಬೆಳೆಗಳನ್ನು ಕೊಯ್ಲು ಮಾಡೋ ಸಂಭ್ರಮ ಕೂಡ. ಈ ಮಹಾಬಲಿ ಅಸುರ ಬಂದು ದುರಾಸೆ, ದುರಹಂಕಾರಿ ಆದರೂ ಕೂಡ ಆತ ತನ್ನ ಪ್ರಜೆಗಳಿಗೆ ತುಂಬಾ ಸಹಾಯ ಮಾಡಿದ್ದಾರೆ. ತುಂಬಾ ತುಂಬಾ ಮಾನವತೆಯಿಂದ ಹಿಡಿದು ಮಾನವತೆಯಿಂದ ತುಂಬ ಹೆಚ್ಚಿನ ಸಹಾಯ ಮಾಡಿದ್ದಾರೆ. ಯಾರು ಕಷ್ಟದಲ್ಲಿ ಇರಬಾರ್ದು, ಯಾರು ಬಡವರಾಗಿರಬಾರ್ದು, ಆ ರೀತಿ ಜನಗಳನ್ನ ನೋಡ್ಕೊಳ್ತಾಯಿದ್ರು. ಸೊ ಇದ್ರ ಬಗ್ಗೆ ನಮ್ಮ ವಾಮನಗೆ ಚೆನ್ನಾಗಿ ಗೊತ್ತು. ಅದಕ್ಕೆ ಅವ್ರೇನು ಮಾಡಿದ್ರು, ಆ ಮಹಾಬಲಿ ಕೇಳಿದಂತಹ ಒಂದು ವರವನ್ನು ದಯಪಾಲನೆ ಮಾಡಿದ್ರು. 10 ದಿನಗಳ ಈ ಓಣಂ ಸಂಭ್ರಮದಲ್ಲಿ ಕೇರಳದಲ್ಲಿ ಜನರು ಮನೆ ಮತ್ತು ಸಾರ್ವಜನಿಕ ಸ್ಥಳಗಳಲ್ಲಿ ಚಿತ್ತಾಕರ್ಷಕ ಹೂವಿನ ರಂಗೋಲಿ ಹಾಕಿ ಮಹಾಬಲಿಯನ್ನು ಸ್ವಾಗತ ಮಾಡ್ಕೊಳ್ತಾರೆ. ನೀವು ನೋಡಿರ್ತೀರ, ನಮ್ಮ ಶಬರಿಮಲೆಯಲ್ಲೇ ಕೂಡ ವಿಶೇಷವಾಗಿ ಒಂದು ರಂಗೋಲಿನ ಹಾಕಿ ಹೂವಿನಿಂದ ಅಲಂಕಾರ ಮಾಡಿ ಎಲ್ಲ ನೋಡಿದ್ರು, ಎಲ್ಲ ಮಾಡಿದ್ರು, ನೋಡಿರ್ತೀರ. ಇದು ಏನಂದರೆ ಇಲ್ಲಿ ಮಾತ್ರ ಇಲ್ಲ ಸ್ವಾಮಿ, ಕೇರಳದಲ್ಲಿ ಮಾತ್ರ ಅಲ್ಲ, ಮಲಯಾಳಿ ಭಾಷೆ ಮಾತಾಡುವ ಅವರು ಎಲ್ಲೇ ಇದ್ದರೂ ಕೂಡ ಈ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಅವರು ಯಾವುದೇ ರೀತಿ ಜಾತಿ ಇರಲಿ, ಧರ್ಮ ಇರಲಿ, ಯಾವುದೇನೂ ನೋಡದೆ ಎಲ್ಲರೂ ಒಂದಾಗಿ ಆಚರಣೆ ಮಾಡುವಂತಹ ಹಬ್ಬ ಏನಾದರೂ ಇದೆ ಅಂದರೆ ಅದೇ ಈ ಹಬ್ಬ, ಓಣಂ ಹಬ್ಬ. ಸ್ವಾಮಿ ಶರಣು. ಈ ಮಹಾಬಲಿ ಬಗ್ಗೆ ಹಿಂದಿನ ಜನ್ಮದ ಒಂದು ಕತೆ ಹೇಳ್ತೀನಿ ಸ್ವಾಮಿ, ಸಿಂಪಲಾಗಿ ಹೇಳ್ತೀನಿ ಅಯ್ಯಪ್ಪ ಸ್ವಾಮಿ ಶರಣು. ಶಿವನ ದೇವಾಲಯದಲ್ಲಿ ಒಂದು ದಿನ ಶಿವನಿಗೆ ವಿಶೇಷವಾದ ಒಂದು ಪೂಜೆ ಅಲಂಕಾರ ಮಾಡಿ ಭಗವಂತನಿಗಾಗಿ ದೀಪವನ್ನು ಹಚ್ಚಿರ್ತಾರೆ. ಇನ್ನೇನೋ ಆ ದೀಪ ಆರೋಗೋ ಸಮಯದಲ್ಲಿ ಎಲ್ಲಿಂದಲೋ ಆಹಾರವನ್ನು ಹುಡ್ಕೊಂಡ್ಬಂದ ಇಲಿ ಆ ಇಲಿಯ ಬಾಲ ತಾಕಿ ಆ ಬತ್ತಿ ಹೊರಗೆ ಬಂದು ಪ್ರಕಾಶವಾಗಿ ಆ ದೀಪ ಉರಿಯೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಆ ದೀಪ ಪ್ರಕಾಶವಾಗಿ ಉರಿಯೋಕ್ಕೆ ಆರಂಭ ಆಗುತ್ತೆ. ತನಗೆ ಗೊತ್ತಿಲ್ಲದೋ ಏನೋ ಒಂದು ಮಾಡಿದ ಈ ಪುಣ್ಯ ಕಾರ್ಯದಿಂದ ಆ ಇಲಿ ಮುಂದಿನ ಜನ್ಮದಲ್ಲಿ ಏನು ಹೇಳ್ತಾರೆ, ಒಳ್ಳೆ ಅರಸನಾಗಿ ಜನ್ಮವನ್ನು ತಾಳುತ್ತೆ. ಆ ಅರಸ ಬೇರೆ ಯಾರೂ ಅಲ್ಲ, ಈ ನಮ್ಮ ಮಹಾಬಲಿನೇ. ಸ್ವಾಮಿ ಶರಣು. ಸ್ವಾಮಿ ಶರಣಂ. ನಿಮಗೆಲ್ಲ ಗೊತ್ತಿರೋ ಹಾಗೆ ಹಿಂದಿನ ಕಾಲದಲ್ಲಿ ದೇವತೆಗಳು ರಾಕ್ಷಸರು ಸೇರಿ ಇಬ್ಬರು ಸೇರಿ ಸಮುದ್ರ ಮಂಥನ ಮಾಡ್ತಾರೆ. ಸೊ ಇದರಲ್ಲಿ ಬಂದಂತಹ ಅಮೃತವನ್ನು ದೇವತೆಗಳು ಕುಡಿದು ಬಿಡ್ತಾರೆ, ಅದರಿಂದ ಅವರು ಅಮರ ಆಗ್ತಾರೆ. ಅದಾದ ಮೇಲೆ ಏನಾಗುತ್ತೆ ಅಂದರೆ ಆ ರಾಕ್ಷಸನ್ನೆಲ್ಲ ಸಂಹಾರ ಮಾಡ್ತಾರೆ. ಸೊ ಇಂದ್ರ, ಈ ದೇವತೆಗಳಿಗೆಲ್ಲ ರಾಜ ಇಂದ್ರ ಏನು ಮಾಡ್ತಾನೆ, ಈ ವಿರೋಚನನ ಹೋಗಿ ಅವನ ರಾಕ್ಷಸನಾದಂಥ ಸಮಯದಲ್ಲಿ ರಾಕ್ಷಸನಾದ ವಿರೋಚನ ಮೇಲೆ ಯುದ್ಧ ಮಾಡಿ ವಿರೋಚನನ ಸಂಹಾರ ಮಾಡ್ತಾನೆ. ಅವರ ಕಿರಿಯ ಮಗನೇ ಈ ಮಹಾಬಲಿ. ಸೊ ಇದರಿಂದ ಬೇಸರ ಮಾಡ್ಕೊಂಡಿದ್ದಂತಹ, ನೋವು ಮಾಡ್ಕೊಂಡಿದ್ದಂತಹ ಈ ಮಹಾಬಲಿ ಏನು ಮಾಡ್ತಾರೆ, ತನ್ನ ರಾಕ್ಷಸರಿಗೆಲ್ಲ ಗುರು ಇರ್ತಾರೆ ಶುಕ್ರಾಚಾರ್ಯರು. ಸೊ ಅವ್ರ ಹತ್ರ ಹೋಗಿ, ಗುರುಗಳೇ, ಈ ನನಗೆ ಒಂದು ಸಹಾಯ ಮಾಡಿ, ಉಪಕಾರ ಮಾಡಿ, ಈ ದೇವತೆಗಳನ್ನು ಗೆಲ್ಲಬೇಕು, ನಾನು ಈ ತ್ರಿಲೋಕಕ್ಕೆಲ್ಲ ಅಧಿಪತಿ ಆಗಬೇಕು, ಅದಕ್ಕೆ ಏನು ಮಾಡಬೇಕು ಅಂತ ಕೇಳಿದಾಗ ಅವರು ಹೇಳ್ತಾರೆ, ನೀನು ಈ ಥರ ಯಾಗನ ಮಾಡಪ್ಪ, ತಪಸ್ಸು ಕುಳಿತುಕೋ ಅಂತ ಹೇಳ್ತಾರೆ. ಸೊ ಅವ್ರು ಹೇಳಿದಾಗೆ ಯಾಗಗಳನ್ನು ಹೋಮಗಳನ್ನು ಮಾಡಿ ತಪಸ್ಸುಗಳನ್ನ ಮಾಡಿ ಅಪಾರ ಶಕ್ತಿಯನ್ನು ಪಡ್ಕೊಂಡು ಇಂದ್ರನ ಮೇಲೆ ಯುದ್ಧಕ್ಕೆ ಹೋಗ್ತಾನೆ, ಇಂದ್ರನನ್ನು ಸೋಲಿಸ್ತಾನೆ. ಸೊ ಇದಕ್ಕೆಲ್ಲ ಎದುರಿದಂತಹ ದೇವತೆಗಳು ಇಂದ್ರ ಎಲ್ಲ ಹೋಗಿ ಏನು ಮಾಡ್ತಾರೆ, ವಿಷ್ಣು ಹತ್ರ ಹೋಗಿ ಪ್ರಾರ್ಥನೆ ಮಾಡ್ಕೊಳ್ತಾರೆ. ಆಗ ವಿಷ್ಣು ಏನು ಮಾಡ್ತಾರೆ, ವಾಮನ ಅವತಾರನ ತೆಗೆದು ಆ ಭೂಲೋಕಕ್ಕೆ ಬಂದು ಈ ಬಲಿಚಕ್ರವರ್ತಿನ ಸಂಹಾರ ಮಾಡ್ತಾರೆ. ಈ ಮಹಾಬಲಿ ಪ್ರಹ್ಲಾದನ ಮೊಮ್ಮಗ. ತನ್ನ ತಾತನ ತೊಡೆಯ ಮೇಲೆ ಕುಳಿತುಕೊಂಡು ಸಣ್ಣ ವಯಸ್ಸಿನಿಂದಲೂ ಮಹಾವಿಷ್ಣುವಿನ ಕಥೆಯನ್ನು ಕೇಳಿ ಬೆಳೆದಂತಹ ಮಹಾ ಅಪಾರ ಭಕ್ತ ಅಂತ ಹೇಳ್ತಾರೆ.
ಸ್ವಾಮಿ ಶರಣಂ. ತುಂಬ ಸಿಂಪಲಾಗಿ ಹೇಳಿದ್ದೀನಿ ಸ್ವಾಮಿ. ಸ್ವಾಮಿಯ ಶರಣಮಯ್ಯಪ್ಪ. ಸಮಯ ತುಂಬ ಕಡಿಮೆ ಇದೆ, ಅದರಿಂದ ನಾನು ತುಂಬ ಚಿಕ್ಕದಾಗಿ ಹೇಳಿದ್ದೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಖಂಡಿತ ಇನ್ನೂ ಬಿಡಿಸಿ ಹೇಳ್ತೀನಿ ಅಯ್ಯಪ್ಪ. ಸ್ವಾಮಿ ಶರಣಂ. ಮಲಯಾಳಂ ಭಾಷೆ ಮಾತಾಡುವವರು ಆಚರಿಸುವ ಪ್ರಮುಖ ಹಬ್ಬವೇ ಈ ಓಣಂ. ಸ್ವಾಮಿಯೇ ಶರಣಮಯ್ಯಪ್ಪ. ದಯವಿಟ್ಟು ಎಲ್ಲ ಅಯ್ಯಪ್ಪ ಭಕ್ತರು ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಸ್ವಾಮಿ. ಸೊ ಅದಲ್ಲದೆ ಎಲ್ಲ ಅಯ್ಯಪ್ಪ ಭಕ್ತರಿಗೆ ಶೇರ್ ಮಾಡಿ. ಶಬರಿಮಲೆ ಬರುವಂತಹ ವಿಷಯಗಳು ಕೂಡ ನಾವು ಇವಾಗ ಯೂಟ್ಯೂಬಲ್ಲೇ ಹಾಕ್ತಾ ಇದ್ದೀವಿ, ಯೂಟ್ಯೂಬಲ್ಲೇ ಪ್ರಸಾರ ಮಾಡ್ತಾ ಇದ್ದೀವಿ. ದಯವಿಟ್ಟು ಬೆಂಬಲ ಕೊಡಿ. ಸ್ವಾಮಿ ಶರಣಂ. ಮತ್ತೆ ಎಲ್ಲರಿಗೂ ಓಣಂ ಹಬ್ಬದ ಶುಭಾಶಯಗಳು. ಸ್ವಾಮಿಯೇ ಶರಣಮಯ್ಯಪ್ಪ.